ಮಾಜಿ ಸೈನಿಕ ಶಿವಾನಂದ ರೆಡ್ಡಿಯವರ ಬೆಂಬಲಕ್ಕೆ ರಾಜ್ಯ ಅಹಿಂದ ಸಂಚಾಲಕ ಮುದ್ದುಕೃಷ್ಣ ಯಾದವ್. ಚಿಂತಾಮಣಿ ನಗರದ ತಾಲೂಕು ಕಚೇರಿ ಮುಂದೆ ಕಳೆದ ಹತ್ತು ದಿನಗಳಿಂದ ಮಾಜಿ ಸೈನಿಕ ಶಿವಾನಂದ ರೆಡ್ಡಿಯವರು ಭೂಮಿ ಮಂಜೂರು ಮಾಡುವಂತೆ ಸರ್ಕಾರವನ್ನು ಆಗ್ರಹಿಸಿ ನಡೆಸುತ್ತಿರುವ ಅಹೋರಾತ್ರಿ ಧರಣಿ ಸತ್ಯಾಗ್ರಹಕ್ಕೆ ಸೋಮವಾರ ಮಧ್ಯಾಹ್ನ ರಾಜ್ಯ ಅಹಿಂದ ಸಂಚಾಲಕ ಮುದ್ದುಕೃಷ್ಣ ಯಾದವ್ ಅವರು ಬೆಂಬಲ ಸೂಚಿಸಿ ಧರಣಿ ಸತ್ಯಾಗ್ರಹದಲ್ಲಿ ಪಾಲ್ಗೊಂಡರು. ಈ ವೇಳೆ ಮಾತನಾಡಿದ ಅವರು, ರಾಜ್ಯ ಸರ್ಕಾರ ಕೂಡಲೇ ಮಾಜಿ ಸೈನಿಕನ ಶಿವಾನಂದ ರೆಡ್ಡಿಯವರಿಗೆ ಭೂಮಿ ಮಂಜೂರು ಮಾಡುವ ಮೂಲಕ ನ್ಯಾಯ ದೊರಕಿಸಿಕೊಡಲು ಮುಂದಾಗಬೇಕೆಂದು ಆಗ್ರಹಿಸಿದ ಅವರು, ಇಲ್ಲದಿದ್ದಲ್ಲಿ ಮಾಜಿ ಸೈನಿಕ ಶಿವಾನಂದ ರೆಡ್ಡಿಯವರಿಗೆ ಬೆಂಬಲ ಸೂಚಿಸಿ ಬೆಂಗಳೂರಿನ ಫ್ರೀಡಂ ಪಾರ್ಕಿನಲ್ಲಿ ಉಗ್ರ ಹೋರಾಟ ಹಮ್ಮಿಕೊಳ್ಳಲಾಗುವುದು ಎಂದು ಎಚ್ಚರಿಕೆ ನೀಡಿ, ಸ್ಥಳೀಯ ಜಿಲ್ಲಾಡಳಿತ ದೇಶದ ರಕ್ಷಣೆಗೆ ನಿಂತ ಸೈನಿಕರ ಪರ ನಿಲ್ಲಬೇಕೆಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿಯ ಮುಖಂಡ ಕೃಷ್ಣ, ಯುವ ಮುಖಂಡ ಮಡಿಗೆರೆ ಅರುಣ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ವರದಿ Ravikumar, news bureau, Prajapower T V, Chintamani.
Ahinda ಚಳವಳಿ ಕಡೆಯಿಂದ ನಾವು ರಾಜ್ಯದ ಮಟ್ಟದಲ್ಲಿ ಆ ಒಂದು ಬೆಂಬಲ ಘೋಷಣೆ ಮಾಡಿ ಫ್ರೀಡಂ ಪಾರ್ಕಿನ ಬಳಿ ಒಂದು ಹೋರಾಟ ಮಾಡಬೇಕಾಗಿ ಬರುತ್ತೆ. ಯಾಕಂದ್ರೆ ಇಂದಿನ ಯುವ ಪೀಳಿಗೆ ಇಂದಿನ ಯುವ ಪೀಳಿಗೆ ಮಿಲಿಟರಿ ಅಂದ್ರೆ ಬಹಳ ಖುಷಿ ಬೀಳ್ತಾರೆ, ನಾವು ಮಿಲಿಟರಿ ಸೇರ್ಕೋಬೇಕಪ್ಪ ಅಂತ. ಈ ಈ ತರ ಮಾಡ್ತಾ ಇದ್ರೆ ಯುವ ಪೀಳಿಗೆಗೆ ನೋವಾಗ್ತಾ ಇದೆ. ಮತ್ತೆ ಯುವ ಪೀಳಿಗೆ ಏನ್ ಹೇಳ್ತಾ ಇದೆ ಅಂದ್ರೆ, ಬಹಳ ಚಿಂತಾಮಣಿ ತಾಲೂಕಿನಲ್ಲಿ ಏನು ಆತನೇನು ನೂರು ಎಕರೆ, ಮೂವತ್ತು ಎಕರೆ, ಐವತ್ತು ಎಕರೆ ಕೇಳ್ತಾ ಇಲ್ಲ. ಆತನ ಶೇರು ಏನು ಆತನಿಗೆ ಸರ್ಕಾರದಿಂದ ಆತನ ಹೋರಾಟ ಮಿಲಿಟರಿ ಮಿಲಿಟರಿಯಲ್ಲಿ ಕೆಲಸ ಮಾಡ್ಕೊಂಡು ಬಂದಿರೋದ್ರಿಂದ ಆತನಿಗೆ ಏನ್ ಸಿಗ್ಬೇಕು ಆ ಸೌಲಭ್ಯ ಸಿಗ್ಬೇಕೆಂದು ನಮ್ಮಲ್ಲಿ ಆಮೇಲೆ ಆಮೇಲೆ ನಮ್ಮ ಅಹಿಂದ ಸಂಘಟನೆಯು ರಾಜ್ಯ ಮಟ್ಟದಲ್ಲಿ ಅದನ್ನ ಬೆಂಬಲ ನೀಡ್ತೀವಿ ಅಂತ ಘಂಟಾಘೋಷವಾಗಿ ಹೇಳುತ್ತಾ, ಆದಷ್ಟು ಬೇಗ ಇದನ್ನ ಬೇಡಿಕೆಯನ್ನು ನಮ್ಮ ತಹಸೀಲ್ದಾರ್ ಸಾಹೇಬರು ಮತ್ತೆ ನಮ್ಮ ಜಿಲ್ಲಾಧಿಕಾರಿಗಳು, ನಮ್ಮ ಸರ್ಕಾರ, ಘನ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ ಆದಷ್ಟು ಬೇಗ ನಿವಾರಿಸಬೇಕೆಂದು ಮನವಿ ಮಾಡುತ್ತಾ, ಮುಂದಿನ ದಿನಗಳಲ್ಲಿ ಹಾಗೂ ಘೋರವಾದ ಚಳುವಳಿಗಳನ್ನು ಮಾಡೋಕ್ಕೆ ನಮ್ಮ ಶಿವಾನಂದ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ನಾವೆಲ್ಲ ಹೇಳ್ತಾ ಇದೀವಿ, ಬೇಡಪ್ಪ ಸರ್ಕಾರ. ಏ ರಾಜ್ಯ ಅಹಿಂದ ಚಳವಳಿ ಸಂಚಾಲಕರು, ಚಳವಳಿ ರಾಜ್ಯ ಅಹಿಂದ ಚಳವಳಿ ಸಂಚಾಲಕರು, ಮೂರ್ತಿ ಪ್ರೆಸಿಡೆಂಟ್.
వాళ్ళకి
నేరుగా వస్తుంది పైన చెప్పకపోతే నేరుగా వస్తా టీసీ నడుస్తాను. టీసీ ఏమై పైకి దిగిండలేదు, ఏమై నడుస్తా ఉండేది ఏమైనా.
జిల్లాధికారి.